ಮಾನವೀಯತೆ ಇಲ್ಲ, ಅವರು ಸಾಯಿಸ್ಬೇಕಂತ ನಿಂತಾರೆ. ಯೂನಿಯನ್ ಅಲ್ಲಿ ಇರೋ ನೂರ ಐವತ್ತು ಜನ ಎಂಪ್ಲಾಯಿಗೂ ಸಾಯಿಸ್ತಾರೆ ಇವರು. ನೋಡ್ರಿ ಇವಾಗ ಹೊಡೀರಿ ಹೊಡೀರಿ ಅಂತಾರೆ, ಗೇಟ್ ಓಪನ್ ಮಾಡಕ್ ಬಿಡಲ್ಲ, ಹೊಡ್ರಿ ಸಾಯಿಸ್ರಿ ಅಂತಾರೆ.
ನಾವು ಯಾವ ರೀತಿ ಕಂಪ್ನಿಗೆ ಬರ್ತಾ ಇದ್ರು ಅದೇ ರೀತಿ ಕಂಪ್ನಿಗೆ ಬರ್ತಾ ಇದ್ದಣ್ಣ. ಕಂಪ್ನಿ ಗೇಟ್ ಮುಂದೆನೇ ಸುಮಾರು ಜನ ನಿಂತ್ಕೊಂಡಿದ್ರು. ನಾವು ಗೇಟ್ ಎಂಟ್ರಿ ಆಗೋ ಟೈಮ್ಗೆನೇ ಒಬ್ಬೊಬ್ಬರನ್ನ ಇಟ್ಕೊಂಡು ಹೊಡಿತಾ ಇದ್ರು. ನಾನೇನು ಮಾಡಿದೆ, ಹಿಂದೆಯಿಂದ ಬರ್ತಾ ಇದ್ದನು ವೀಡಿಯೋ ಮಾಡ್ಕೊಳೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರು ಸೇರಿಕೊಂಡು ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದಣ್ಣ. ಎಲ್ಲ ಬಂದು ಮೇನ್ ರೋಡ್ಗೆ ಹಾಕ್ಕೊಂಡು ತುಂಬಾ ಹೊಡೆದಿದ್ದಾರೆ. ವೀಡಿಯೋಸು ಪ್ರತಿಯೊಂದೂ ಸಿಕ್ಕಿದೆ, ಅದೆಲ್ಲ ಇದೆ. ಬೇಕಾದ್ರೆ ಈ ಥರ ಮಾಡ್ತಾ ಇದ್ದಾರಣ್ಣ. ನಾವು ಬಂದು ಯೂನಿಯನ್ ಅನ್ನೋದು ಒಂದೂವರೆ ವರ್ಷದಿಂದ ಮಾಡ್ತಾನೆ ಇದ್ದೀರಿ. ಅದಕ್ಕೆ ಅಂತ ಬಿಟ್ಟು ಗೌರ್ಮೆಂಟ್ ಕಡೆಯಿಂದ ಏನೇನು ರೂಲ್ಸ್ ಇದೆಯೋ ಅದೇ ಥರನೇ ಫಾಲೋ ಮಾಡ್ಕೊಂಡು ಎಲ್ಲ ಪ್ರತಿಯೊಂದು ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಮಾತ್ರ ಲೋಕಲ್ ಹುಡುಗರನ್ನ ಎಲ್ಲ ಗುಂಪು ಸೇರಿಸ್ಕೊಂಡು ಇದು ಮಾಡ್ತಾ ಇದ್ದಾರೆ. ಈ ಥರ ನೋಡಿ, ಇಲ್ಲಿ ನನಗೆ ಇದೆಲ್ಲ ಹಲ್ಲೆ ಮಾಡಿದ್ದಾರೆ, ಬೆನ್ನು ಮತ್ತು ತಲೆಗೆಲ್ಲ ಹೊಡೆದಿದ್ದಾರೆ, ಅಲ್ಲೇ ಪೂರ್ತಿ ಇದಾಗಿದೆ.
ಅವ್ರಿಗೆ ಕಂಪ್ನಿ ಹೊರಗಡೆ ಇದ್ರು ಎಂಪ್ಲಾಯ್ ಇಲ್ಲ, ಕಂಪ್ನಿ ಒಳಗಡೆ ಇದ್ರು ಎಂಪ್ಲಾಯ್ ಇಲ್ಲ ಅವರಿಗೆ. ಇವಾಗ ಹೇಳ್ತಾರೆ ನೀವು ಕಂಪ್ನಿ ಹೊರಗಡೆ ಇದ್ದೀರ ಅದಕ್ಕೆ ಹೊಡಿಸಿದೀವಿ ಅಂತಾರೆ. ಕಂಪ್ನಿ ಒಳಗಡೆ ಇದ್ದೀರಿ.
ಏ ನೀರು ನೀರು ವೃತ್ತಿ ನೀರ್ ಬೇಕಾ? ನಾವು ಉಸಿರಾಡಕ್ ಆಗ್ತಾ ಇಲ್ಲ. ಏ ಮೂಗ್ ಬ್ಲಾಕ್ ಆಗಿದೆ ಒಂದು ಪಾಪ.
ಮಾನವೀಯತೆ ಇರಬೇಕು. ಮಾನವೀಯತೆ ಇದ್ರೆ ಹೊಡಿಸ್ತಾರೆ ನಲೆ. ಮಾನವೀಯತೆ ಇಲ್ಲ, ಅವ್ರು ಸಾಯಿಸ್ಬೇಕಂತ ನಿಂತಾರೆ. ಯೂನಿಯನ್ ಅಲ್ಲಿ ಇರೋ ನೂರ ಐವತ್ತು ಜನ ಎಂಪ್ಲಾಯಿಗೂ ಸಾಯಿಸ್ತಾರೆ ಇವರು. ನೋಡ್ರಿ ಇವಾಗ ನೀವು ನೋಡ್ಕೊಂಡೇ ಇರ್ರಿ.
ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಎಚ್ ಆರ್ ಹೊಡೀರಿ ಹೊಡೀರಿ ಅಂತಾರೆ, ಗೇಟ್ ಓಪನ್ ಮಾಡಕ್ ಬಿಡಲ್ಲ, ಹೊಡ್ರಿ ಸಾಯಿಸ್ರಿ ಅಂತಾರೆ.
ಕಂಪ್ನಿ ಗೇಟ್ ಓಪನ್ ಮಾಡದಲ್ಲೇ ಹೊಡ್ಸವ್ರೆ ಸರ್.
ಡ್ರೈವರ್
ಕಂಪ್ನಿ ಗೇಟ್ ಓಪನ್ ಮಾಡಿಲ್ಲ ಸರ್. ಎಂಟ್ರಿ ಒಳಗೆ ಬರ್ತಾ ಇದ್ರೆ, ಡ್ಯೂಟಿಗೆ ಬರ್ತಾ ಇದ್ರೆ ಡ್ಯೂಟಿಗೆ ಬರ್ತಾ ಇದ್ರೆ ಓಪನ್ ಮಾಡಿ ಹೊಡ್ಸಿಲ್ಲ ಸರ್.
ಹೊಡ್ಸಿರೋದು ಹೊಡ್ಸಿರೋದು ನೀವೇ. ಈಗ ಸೀರಿಯಸ್ ಆದ್ಮೇಲೆ ಏ ಏ- ಏನಲ್ಲ, ಏನು ಮಾತಾಡ್ತಿಲ್ಲ. ಹೊಡ್ಸಿರೋದು ನೀವೇ. ಗೇಟ್ ಓಪನ್ ಮಾಡ್ಲಾ? ಗೇಟ್ ಓಪನ್ ಮಾಡು ಅಂತ ಹೇಳೋರು ಇವರು. ಗಾಳಿ ಬಿಡ್ರು.
ಎಮರ್ಜೆನ್ಸಿ ವೆಹಿಕಲ್ ಬಂದು ಇಪ್ಪತ್ತೈದು ನಿಮಿಷ ಆಯ್ತು.